ಹಿಂಗೆ ಇಲ್ಲೆಲ್ಲ ಹಬ್ಬಿರ್ತದೆ ಯಾಕೆ? ಅಮ್ಮ, ಇದು ದೊಡ್ಡದಾಗಿದೆ, ಇದು ಸಣ್ಣದಾಗಿದೆ.
ನಾನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ ನಿಮಗೆ. ಹಾಯ್ ಗಾಯ್ಸ್, ನಮಸ್ಕಾರ, ಹೇಗಿದ್ದೀರಾ? ಇವತ್ತು ಫ್ರೈಡೇ, ಕೈಯೆಲ್ಲ ಮೆಸ್ಸಿ ಆಗಿದೆ, ಯಾಕೆಂತ ಹೇಳ್ತೀನಿ ನಿಮಗೆ. And here is my son playing around. Phone ಕೆಳಗೆ ಜಾರಿ ಬಿತ್ತು, ಸಾರಿ. ಸೊ ಈ ವ್ಲಾಗಲ್ಲಿ ನಾನು ನಿಮಗೆ ಒಂದು ರೆಸಿಪಿ ತೋರಿಸ್ತೀನಿ. ಸಾರಿ, ಲಾಸ್ಟ್ ಟೈಮ್ ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ ಅಂತ ಹೇಳಿದೆ, ಬಟ್ ವಿಡಿಯೋ ಲಾಂಗ್ ಆಗಿರೋದ್ರಿಂದ ನಾನು ತೋರ್ಸೋಕ್ಕಾಗಲಿಲ್ಲ. ಈ ವಿಡಿಯೋದಲ್ಲಿ ಡೆಫಿನೆಟ್ಲಿ ತೋರಿಸ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಇನ್ನೊಂದು ತೋರಿಸ್ತೀನಿ, which is I'll show you. ನೋಡಿ, ಈ ಥರ ಮೆಸ್ಸಿ ಆಗಿದೆ. ಆ್ಯಕ್ಚುಲಿ ಜೋಳದ ರೊಟ್ಟಿ ಲೈಫಲ್ಲಿ ನಾನು ಇದೊಂದು ಥರ್ಡ್ ಅಥವಾ ಫೋರ್ತ್ ಟೈಮ್ ಮಾಡ್ತಿರೋದು ಅನ್ಸುತ್ತೆ. Every time I was utterly failing at it. This time also failing, as you see. So ಇದನ್ನ ವ್ಲಾಗಲ್ಲಿ ಕವರ್ ಮಾಡೋಣ, ಒಂಚೂರು ಫನ್ನಿ ಎಲಿಮೆಂಟ್ ಇರಲಿ ಅಂತ ಹೇಳಿ. ಬಟ್ ಡೆಫಿನೆಟ್ಲಿ ನಾನು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದಾಗ ಚೆನ್ನಾಗಿ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ. ಅಫ್ಕೋರ್ಸ್ ಎವ್ರಿ ಟೈಮ್ ಇದೇ ಫೀಲಿಂಗ್ ಇರುತ್ತೆ ನನಗೆ, ಎವ್ರಿ ಟೈಮ್ ಏನು ಚೆನ್ನಾಗಿ ಮಾಡ್ತೀನಿ ಚೆನ್ನಾಗಿ ಮಾಡ್ತೀನಿ ಅಂತ. Somehow goes wrong, something goes wrong. Just a second, I'll be back in a minute to figure out where I keep this ಅಂತ. ಈಗ ಹಾಕಿರೋ ರೊಟ್ಟಿ ಬಂದ್ಬಿಟ್ಟು ಇದು, ಬಟ್ ಅದಕ್ಕಿಂತ ಮುಂಚೆ ಒಂದು ಈ ಥರ ಆಗಿದೆ. Far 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 better. Actually ಹಿಟ್ಟು ನಾನು ಹೆಬ್ಬಾಸ್ ಕಿಚನ್ ನೋಡಿಬಿಟ್ಟು ಮಾಡಿದ್ದು. I am not saying that she is wrong. Quantity ಎಷ್ಟು ಹೇಳಿದ್ರು ಅಷ್ಟೇ ತೊಗೊಂಡಿದ್ದೀನಿ, ಬಟ್ ಸ್ಟಿಲ್ ಪ್ರಪೋರ್ಷನ್ ಏನಿದೆ ಅದು ತೊಗೊಂಡಿದ್ದೆ, but it didn't work. So ಅಮ್ಮಂಗೆ ಕಾಲ್ ಮಾಡಿದೆ ಇಮಿಡಿಯೇಟ್ ಆಗಿ. ಅವ್ರು ಹೇಳಿದರು ಬೇಗ ನೀರು ಹಾಕ್ಬಿಟ್ಟು ಹಿಂಗೆ ನಾದು ಅಂತೇಳಿ. ಸೊ ಅವ್ರು ಕಾಲಲ್ಲಿ ಇದ್ರು, ಈಗ ಅವ್ರು ಕಾಲಲ್ಲಿ ಇದ್ದಾಗ ಮಾಡಿದಾಗ this is how it has come. But call ಇಟ್ಟ ಮೇಲೆ ಮತ್ತೆ it back to bad shape and also thickness. So lunch plate is ready. ಪಾಪ ಇವತ್ತು ಊಟ ಒಂಚೂರು ಲೇಟೇ ಆಯಿತು, ಒಂದು ನಿಮಿಷ. ಹಾಂ, ಸೊ ಫೈನಲಿ ರೊಟ್ಟಿ, ಮೊಸರು, ಇದು ಜೀರಾ ಜೊತೆ ಮಾಡ್ತಾರಲ್ವ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ದಾಲ್ ಮಾಡಿದ್ದೀನಿ ಚೆನ್ನ ದಾಲಿಂದ. ಆ್ಯಂಡ್ ಇದು ಸೊಪ್ಪು ಸಲಾಡ್. ಆ್ಯಂಡ್ ನಾವು mister will taste and tell me how it is. ಬಾ. ತಗೋ. ಏ, ಯಾವ ಕೈಯಿಂದ ತಿಂತಾ ಇದೀಯ ನೀನು? ಏನು ತಿಂದೇ ಇಲ್ಲ, ಹ್ಞೂ ಅಂತಿದೆಯಲ್ಲೋ. ಸರಿಗೆ ಒಂದು ಸರಿಗೆ ಸರಿಗೆ ಮುರ್ಕೋ ಅದನ್ನು ರೊಟ್ಟಿನ. ಭಾಜಿ ತಗೋ ಪೂರ್ತಿಯಾಗಿ. ಮೊಸರಲ್ಲ, ಭಾಜಿ ತಗೋ. ಮೆಸ್ಸಿಯಾಗಿದೆ ಮನೆ ಇವಾಗ ಸದ್ಯಕ್ಕೆ. ಹೆಂಗಿದೆ ನಿಜ ಹೇಳು, ಚೆನ್ನಾಗಿದೆಯಾ? ಖಾರ ಇದೆಯಾ ಭಾಜಿ?
ಇಲ್ಲ.
ರೊಟ್ಟಿ?
ಇಲ್ಲ, ಖಾರ ಹೆಂಗಿರುತ್ತೆ ರೊಟ್ಟಿ?
ಅಲ್ಲ, ರೊಟ್ಟಿ ಹೇಗಿದೆ ಅಂತ ಕೇಳ್ತಾ ಇದ್ದೇನೆ.
ಚೆನ್ನಾಗಿದೆ. ಹಿಂಗೆ ಇಲ್ಲೆಲ್ಲ ಹಬ್ಬಿರ್ತದೆ ಯಾಕೆ? ಹಿಂಗೆ ಇಲ್ಲೆಲ್ಲ ಹಬ್ಬಿರ್ತದೆ ಯಾಕೆ?
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಹರಿದೋಗಿದೆ ಕಣೋ, ನೆಕ್ಸ್ಟ್ ಟೈಮ್ ಚೆನ್ನಾಗಾಗುತ್ತೆ ಆಯಿತಾ, ಹೋಪ್ಫುಲಿ.
ಈಗ ಅವ್ಯಕ್ತನಿಗೆ ಊಟ ಕೊಟ್ಟಾಯಿತು. ಈಗ ನನಗೆ ನಾನು ಮಾಡ್ಕೋತಾ ಇದ್ದೀನಿ ರೊಟ್ಟಿನ. ಕ್ರಿಸ್ಪಿಯಾಗಿ ಬರಲ್ಲ ಕಣೋ.
ಅಜ್ಜಿ ಮಾಡ್ತಾ ಮತ್ತೆ ರೊಟ್ಟಿ ಕ್ರಿಸ್ಪಿ.
ಅಜ್ಜಿ ಎಕ್ಸ್ಪರ್ಟ್ ಕಣೋ ಇದರಲ್ಲಿ. ನನಗೆ ಫಸ್ಟ್ ಟೈಮ್, ನಾನು ತುಂಬ ರೇರಾಗಿ ಮಾಡ್ತೀನಲ್ವ ಇದನ್ನು.
ವಿಡಿಯೋ ಮಾಡ್ತಾ ಇದ್ದೆ.
ಆಸ್ಟ್ರೇಲಿಯಾದಲ್ಲಂತೂ ಫಸ್ಟ್ ಟೈಮ್ ಮಾಡ್ತಿರೋದು.
ಲಾಸ್ಟ್ ಟೈಮ್ ಮಾಡಿದ್ದೀರಲ್ಲ.
ಏನು ರೊಟ್ಟಿ ಮಾಡಿದ್ನಪ್ಪ ಲಾಸ್ಟ್ ಟೈಮ್? ಅದು ಏನೋ ಅಂತಾರಪ್ಪ ಅದಕ್ಕೆ, ಜೋಳದ ಹಿಟ್ಟಿನ ಥರನೇ ಇರುತ್ತೆ, ಬಟ್ ಅದಕ್ಕೇನೋ ಅಂತಾರೆ, ಶರ್ಗಮ್. ಗೊತ್ತಾದರೆ ಹೇಳ್ತೀನಿ. ಅದು ಹಿಟ್ಟದು. ನಾರ್ತ್ ಕರ್ನಾಟಕ ಸೈಡ್ ನಾನು ರೊಟ್ಟಿ ಮಾಡೋ ಸ್ಟೈಲ್ ನೋಡಿ ಸರಿಯಾಗಿ ನಕ್ಕಿರ್ತಾರೆ. Please don't make fun of me. I am trying my level best to not waste the food. ಏನೂ ಆಗಿಲ್ಲ ಬಿಡು. ದೇವ್ರೇ, ಈ ಮೆಸ್ಸು ನಾನು. This is variety and ಇದು ಫೈನಲ್ ರೋಟಿ. ಶೇಪ್ ಬಂದಿಲ್ಲ, ಬಟ್ ತೆಳು ಅಂತೂ ಕಾಣಿಸ್ತದೆ ನೀವು ನೋಡ್ತಿರೋ ಹಾಗೆ. ಆ್ಯಂಡ್ ಹಿಟ್ ಖಾಲಿ ಆಯಿತು. Look at the mess, guys. Messy ಆಗಿರಲಿ ಅಥವಾ ರೊಟ್ಟಿ ಬಲ್ಲದೇ ಇರಲಿ, ಬಟ್ ವೇಸ್ಟ್ ಅಂತೂ ಮಾಡಿಲ್ಲ ನಾನು. ಇಷ್ಟು ರೊಟ್ಟಿ ಆಗಿದೆ ಈಗ. ಶೇಪ್ ಆಗಿಲ್ಲ, ಬಟ್ ತಿನ್ಬೋದು. It is not like ತಿನ್ನಲಿಕ್ಕೆ ಆಗೋದಿಲ್ಲ, ಹಂಗೆ ಬಿಸಾಡ್ತೀವಿ ಅನ್ನೋ ಥರ ಏನೂ ಆಗಿಲ್ಲ. ನೋಡೋಕೆ ಒಂದು ಚೆನ್ನಾಗಿಲ್ಲ, ಬಟ್ ಸವಿಯೋಕ್ಕಂತೂ ಖಂಡಿತ ಚೆನ್ನಾಗಿರುತ್ತೆ, because I made a yummy bhaji. And let me just take this out now. Wow, it's looking like a tree. You can imagine a mushroom. What do you say? ನಂದು ಊಟದ ತಟ್ಟೆ ರೆಡಿಯಾಗಿದೆ ಈಗ. ನಾನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ ನಿಮಗೆ.
ಅವಾಗಲೇ ಟೈಮ್ ಮಾಡಿದ್ಯಲ್ಲಮ್ಮ, ಚೆನ್ನಾಗಿದೆ ಅಂತಿಲ್ಲ.
<laughs> ಅಲ್ವೋ, ಅವಾಗ ಬ್ಯುಸಿ ಇದೆ, ಇನ್ನೂ ರೊಟ್ಟಿ ಮಾಡಬೇಕು ಮಾಡಬೇಕು ಅಂತ ಹೇಳಿ. ಇವಾಗ ನೋಡೋಣ ಹೇಗಿದೆ ಅಂತ, ಓಕೆನಾ?
ಅವನಾಗಲೇ ಹೇಳ್ದಂಗೆ ನಾನು ಟೇಸ್ಟ್ ಮಾಡಿದ್ದೀನಿ ಅವನ ಜೊತೆ ಇರುವಾಗ, but I didn't I like it. But ಈಗ ಫ್ರೆಶ್ ಆಗಿ ನೆಮ್ಮದಿಯಾಗಿ ಒಂದು ಕಡೆ ಕೂತ್ಕೊಂಡು ಮಾಡೋಣ ಅಂತ.
ಮಮ್ಮಿ, ಬಟರ್ ಅಮ್ಮ, ನನಗೆ ಬಟರ್ದಲ್ಲಿ ಐಸ್ ಕ್ರೀಮ್ ಹಾಕೊಡು ಅಮ್ಮ. ಬಟರ್ದಲ್ಲಿ.
ಇವ್ರ ಒಂಥರ ನೋಡಿ ಹೆಂಗಾಗಿದೆ. ನಿಜ ಹೇಳು, ಬಾಜಿ ರೊಟ್ಟಿ ಹೆಂಗಾಗಿತ್ತು?
ಚೆನ್ನಾಗಿದೆ.
ಚೆನ್ನಾಗಿರ್ಲಿಲ್ವಾ?
ನನಗೆ ಅಮ್ಮ ಬಟರ್ದಲ್ಲಿ ಮೊಸರು ಹಾಕೊಡು ಪ್ಲೀಸ್.
ಊಟ ಎಲ್ಲ ಆಯಿತು, ತುಂಬಾ ಹಶ್ವಾಗಿತ್ತು and the food was really yum. ನಾನು ಅಲ್ಲಿ ಹೇಳಲೇ ಇಲ್ಲ ಹೇಗಿತ್ತು ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು ಊಟ. ಈಗ ಸ್ವಲ್ಪ ಸ್ವೀಟ್ ಕ್ರೇವಿಂಗ್ ಆಗ್ತಿದೆ, ಅದಕ್ಕೆ ಕಾಫಿ ಕುಡಿಬೇಕು ಅಂತ ಕಾಫಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಅವಿಕ್ತನಿಗೆ ಹಾಲು ಕೂಡ ಆಗುತ್ತೆ ಅಂತ. ಈಗ ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಹಾಗೆಯೇ ಕಿಚನು ಕ್ಲೀನ್ ಮಾಡಿದೆ, not completely, ಒಂದು ಲೆವೆಲಿಗೆ. ಹಿಟ್ಟೆಲ್ಲ ಚೆಲ್ಲಿ ತುಂಬಾ ಮೆಸ್ಸಿಯಾಗಿ ಹೋಗ್ಬಿಟ್ಟಿತ್ತು.
ಕೆನ್ನೆಲೆ ಕಲೆಕ್ಟ್ ಮಾಡ್ತಾ ಇದ್ದೀನಿ ನಾನು.
Now back to work. ಇವತ್ತು Friday, so I still have to work. In fact ನಾಳೆನೂ ವರ್ಕ್ ಮಾಡಬೇಕು ನನಗೆ, ಸ್ಯಾಟರ್ಡೇನೂ ವರ್ಕ್ ಇದೆ. ಈ ಮಂತೆಲ್ಲ ತುಂಬ ಒಂದು ಸ್ವಲ್ಪ ಹೆಕ್ಟಿಕೇ ಇದೆ, ಬಜೆಟ್ ಸೈಕಲ್ ಇರೋದ್ರಿಂದ. ವಿಡಿಯೋ ಎಡಿಟ್ ಮಾಡ್ತಿರ್ಬೇಕಾದ್ರೆ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ then I realise ಬೇಡ, ಈಗ ನಡೀತಾ ಇರೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕೇ ಸಾಕು ಅವ್ಯೂದು ಲ್ಯಾಪ್ಟಾಪ್ದು. And also I was wondering how homeless I look ಅಂತ ಹೇಳಿ. It's weird ಅಲ್ವಾ, ತುಂಬ ಯಂಗಿದ್ದಾಗ ನಾವು ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ನಾವು ತುಂಬ ಏನೋ ಇನ್ಸೆಕ್ಯೂರ್ಡ್ ಅಥವಾ ತುಂಬ ಕಾಷಿಯಸ್ಸಿಂದ ಅಬ್ಸರ್ವ್ ಮಾಡಿ ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಬೇಕು ಅಂತ ಅನ್ಕೋತೀವಿ. But after certain age, especially after kids, ನಾವು ಇಗ್ನೋರ್ ಮಾಡ್ತೀವಿ. ಇಗ್ನೋರ್ ಅನ್ನೋದಕ್ಕಿಂತ we start to care less. ನಂದು ಈ ಕಡೆ ಆಫೀಸ್ ಕೆಲಸ ನಡೀತಾ ಇದ್ದರೆ ಆ ಕಡೆ ಸರ್ದು ಲ್ಯಾಪ್ಟಾಪ್ ನೋಡೋ ಕೆಲಸ ನಡೀತಾ ಇದೆ. So this is how I manage ನಾನು ವರ್ಕ್ ಫ್ರಮ್ ಇದ್ದಾಗ, which is most of the days. So ಇವನು ಆ ಕಡೆ ಲ್ಯಾಪ್ಟಾಪಲ್ಲಿ ಏನಾದರೂ ನೋಡ್ತಾ ಇರ್ತೇನೆ ವೀಡಿಯೋಸು, ಕೆಲವೊಂದು ಸತಿ ಕಿಡ್ಸ್ ವೀಡಿಯೋಸ್ ನೋಡ್ತಾ ಇರ್ತೇನೆ. And most of the times I try to keep ನಮ್ಮ ಐತಿಹಾಸಿಕ videos like Little Krishna, Mahabharata, Hanuman stories ಎಲ್ಲ, so that he is aware of all the history and also ಇಂಗ್ಲೀಷಲ್ಲಿ ಪ್ಲೇ ಮಾಡೋದ್ರಿಂದ ಒಂದು ಇಂಗ್ಲೀಷು ಇಂಪ್ರೂವ್ ಆಗಲಿ ಅಂತ ಹೇಳಿಬಿಟ್ಟು. And sometimes of course Roma and Diana ಆ ಥರ ಒಂದು ಚಾನಲ್ಸು ನೋಡ್ತಾ ಇರ್ತಾನೆ ಅವನು, ಅವ್ನಿಗೆ ಇಂಟ್ರೆಸ್ಟ್ ಅಂತ ಹೇಳಿ. ಕೆಲವೊಂದು ಸತಿ ನಾನು ಸ್ವಲ್ಪ ಟೈಮ್ ಮಾಡಿಕೊಂಡು ಅವನಿಗೆ ಅಕಾಡೆಮಿಕ್ಸ್ ಅಂದರೆ let ABCD numbers ಅದನ್ನೆಲ್ಲ ಕೂಡ ಹೇಳ್ಕೊಡ್ತೀನಿ. ಇಲ್ಲಿ ಅವ್ನು ಸ್ಕೂಲಿಗೆ ಹೋಗಿದ್ರೂ ಕೂಡ ಪ್ಲೇ ಬೇಸ್ಡೇ ಇರುತ್ತೆ. ನಮ್ಮ ಇಂಡಿಯಾ ಥರ ಮೊದಲಿಂದಾನೇ 4 ಇಯರ್ಸಿಂದಾನೇ 3 ಇಯರ್ಸಿಂದಾನೇ ಅಕಾಡೆಮಿಕ್ಸ್ ಸ್ಟಾರ್ಟ್ ಮಾಡಲ್ಲ, ಅದು ಮಕ್ಕಳ ಮೇಲೆ ಪ್ರೆಷರ್ ಬೀರುತ್ತೆ ಅಂತ ಹೇಳಿ. ಸೊ ಬಟ್ ಆದರೂ ನಾನು ಮನೇಲಿ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಅವನಿಗೆ numbers, ABCD and other ಬೇಸಿಕ್ಸ್ನ ಕಲಿಸ್ತಾ ಇದ್ದೀನಿ, so that even if in case we go to India he better be prepared ಅಂತ ಹೇಳಿ. ಪ್ರೆಷರ್ ಏನೂ ಹಾಕ್ತಾಯಿಲ್ಲ, but I am just keeping him prepared. And ಈಗ ನಾವು ಫ್ರೈಡೇ ಆಗಿರೋದ್ರಿಂದ ಕೆಲಸ ಮಾಡಿ ಇನ್ನೂ ಕೆಲಸ ಬಾಕಿ ಇತ್ತು, ಆದರೂ ನನಗೂ ಒಂಚೂರು ಬ್ರೇಕ್ ಬೇಕಿತ್ತು ಅಂತ ಹೇಳಿಬಿಟ್ಟು ಒಂದು ಮೂವಿ ಹಾಕ್ಕೊಂಡು ನೋಡ್ಲಿಕ್ಕೆ ಟ್ರೈ ಮಾಡ್ತಾಯಿದ್ವಿ, ಚಿಚೇರಿ ಅಂತ ಹೇಳಿ. ಅಫ್ಕೋರ್ಸ್ ನಿಮ್ಗೆ ಗೊತ್ತಿರತ್ತೆ ಅನಿಸುತ್ತೆ, ಬಟ್ ಸಮ್ ರೀಸನ್ ನನಗೆ ಅದು ಮೂವಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅರ್ಧನೇ ನೋಡಿಬಿಟ್ಟು ಬಿಟ್ಬಿಟ್ವಿ. ಈಗ ನಾನು ನಿಮಗೆ ನೆಕ್ಸ್ಟು ರೆಸಿಪಿ ನಾನು ಪ್ರಾಮಿಸ್ ಮಾಡ್ದಂಗೆ ಹೇಳ್ತಾ ಇದ್ದೀನಿ at the end. Please do watch till the end and comment ಸೆಕ್ಷನಲ್ಲಿ ನನಗೆ ತಿಳಿಸಿ ಹೇಗಿತ್ತು ಆ ರೆಸಿಪಿ ಅಂತ ಹೇಳಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ನೋಡ್ತಾ ಇದ್ದರೆ, ನನ್ನ ಚಾನಲ್ಗೆ ಬಂದು ಈ ವಿಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Keep watching. So ಮೊದಲಿಗೆ ಎಲ್ಲ ಡ್ರೈ ಫ್ರೂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಮೊದಲು ಡೇಟ್ಸು, ಇದೇ ಮೇನ್ ಇಂಗ್ರೀಡಿಯೆಂಟು. ಯಾಕಂದರೆ ನಾವು ಸಕ್ಕರೆ ಅಥವಾ ಬೆಲ್ಲ ಹಾಕದೇ ಇರೋದ್ರಿಂದ ಅದನ್ನು ಲಡ್ಡು ಸ್ವೀಟ್ ಆಗಿರಬೇಕು ಅಂತ ಹೇಳಿದ್ರೆ ಒಂದು 5 to 6 dates ತೊಗೊಳ್ಬೇಕು. ಆಮೇಲೆ other dry fruits like cashew, almond ಮತ್ತು ರೇಸಿನ್ಸ್. ಅದಾದಮೇಲೆ ಇಲ್ಲಿ ತುಪ್ಪದಲ್ಲಿ ನಾನು ರಾಗಿ ಹಿಟ್ಟನ್ನು ಹುರ್ಕೋತಾ ಇದ್ದೀನಿ 3 to 4 minutes. ಆಮೇಲೆ ಒಂಚೂರು ಕೊಬ್ಬರಿ ತೊಗೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಒಣ ಕೊಬ್ಬರಿ ಇದ್ದರೆ ಒಳ್ಳೆಯದು, ಅದು ಬೈಂಡಿಂಗ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನನ್ನ ಹತ್ರ ಹಸಿ ಕೊಬ್ಬರಿ ಇರೋದ್ರಿಂದ ಹಸಿ ಕೊಬ್ಬರಿನ ಯೂಸ್ ಮಾಡ್ತಿದ್ದೀನಿ, which is also good. So ಈಗ ಚೆನ್ನಾಗಿ ಹುರಿದಾದ್ಮೇಲೆ ಒಂಚೂರು ಕಾರ್ಡ್ಮಮ್ ಪೌಡ್ರ್ ಹಾಕ್ತಾಯಿದ್ದೀನಿ, which again enhances the taste. So ಈಗ ಕೈಗೆ ತುಪ್ಪ ಎಲ್ಲ ಸವರ್ಕೊಂಡ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂಚೂರು ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಬೈಂಡ್ ಆಗುತ್ತೆ ಅದು. ಎಲ್ಲ ಮಿಕ್ಸ್ ಆದಮೇಲೆ ಈ ಥರ ನಾವು ಉಂಡೆಗಳನ್ನ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ನಿಮ್ಗೆ ಅದು ಎಟ್ ಎನಿ ಪಾಯಿಂಟ್ ಉಂಡೆಗಳನ್ನ ಕಟ್ಟಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಒಂಚೂರು ನೀರನ್ನ ಕೈಗೆ ಸವರ್ಕೊಂಡ್ಬಿಟ್ಟು ಮತ್ತೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಬಹುದು.
ಕೊಡ್ತೀನಿ, ಒಂದು ನಿಮಿಷ.
ಅಮ್ಮ, ಇದು ದೊಡ್ಡದಾಗಿದೆ, ಇದು ಸಣ್ಣದಾಗಿದೆ.
ಸರಿ.
<laughs> ನನ್ನ ಬೆಸ್ಟ್ ಕ್ರಿಟಿಕ್ ಅಂತ ಹೇಳಿದರೆ ನನ್ನ ಮಗ ಅವ್ಯಕ್ತು.
ಇಷ್ಟಿನ್ನ ಇಷ್ಟ ಆಗ್ತೀನಿ.
ಹೆಂಗಿದೆ ಹೇಳು?
ಹ್ಮ್.
ತಿನ್ನಾದ್ರೂ ತಿನ್ನು ನೋಡು. You like it or no?
Yeah.
Really like it?
No. Yeah.
Is it sweet?
Yeah.
ಐತಿ. ಆ ಜಾಸ್ತಿ ಒಂದು ತಿಂದೆ ಬಿಡ್ತೀನಿ, ಇವಾಗ ಹೊಟ್ಟೆ ತುಂಬಿಸ್ಕೋತೀನಿ. ಹಾಂ.
ಸೊ ನೀವೇ ನೋಡ್ತಿರೋ ಹಾಗೆ ನನ್ನ ಮಗನಿಗೆ ಈ ಲಡ್ಡುಗಳು ತುಂಬಾ ಇಷ್ಟ ಆಯಿತು. ಹೆಲ್ದಿ ಕೂಡ, ಎಲ್ಲ ಒಳ್ಳೆ ಹೆಲ್ದಿ ಆಗಿರೋ ಇಂಗ್ರೀಡಿಯೆಂಟ್ಸೇ ಅದನ್ನು ಹಾಕ್ಬಿಟ್ಟು ಮಾಡಿರೋದು. ಶುಗರ್ ಇಲ್ಲ, ಈವನ್ ಬೆಲ್ಲ ಕೂಡ ಇಲ್ಲ ಇದರಲ್ಲಿ. ಸೊ ನೀವು ಮನೇಲಿ ಟ್ರೈ ಮಾಡಿ. ನಿಮ್ಮ ಮಕ್ಕಳು ಏನಾದರೂ ಡ್ರೈ ಫ್ರೂಟ್ಸ್ ಅಥವಾ ರಾಗಿ ತಿಂದೇ ಇದ್ದರೆ ಬೇರೆ ರೂಪದಲ್ಲಿ ಈ ಥರ ಮಾಡಿಬಿಟ್ಟು ತಿಂದರೆ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ. ನನ್ನ ಮಗ ಅಂತೂ ಇದನ್ನು ಜಸ್ಟ್ 2 ಡೇಸಲ್ಲೇ ಎಲ್ಲ ಮುಗಿಸಿದ, and he was asking for it every now and then. ನಾನೇ ಕಂಟ್ರೋಲ್ ಮಾಡಿ ಕೊಡ್ತಾಯಿದ್ದೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಟ್ರೈ ಮಾಡಿ ಕೂಡ ಹೇಗಿತ್ತು ಅಂತೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಅಂದಹಾಗೆ ಲಾಡು ಶೇಪ್ ಕೂಡ ತುಂಬ ರೌಂಡ್ ಏನೂ ಆಗಿಲ್ಲ. ಇನಿಷಿಯಲಿ ನಾನು ರೊಟ್ಟಿ ಶೇಪ್ ಏನು ತೋರಿಸಿದ್ದೆ ಅದೇ ಥರನೇ. ಬಟ್ ಎರಡರಲ್ಲೂ ಟೇಸ್ಟಲ್ಲಿ ಡೆಫಿನೆಟ್ಲಿ ಕಾಂಪ್ರಮೈಸ್ ಮಾಡೋಂಗಿಲ್ಲ, ಸೂಪರಾಗಿತ್ತು. ಈಗ ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾ ನನ್ನ ಮಗ ಇಲ್ಲಿ ಏನು ಜೋಜೋ ಮಾಡು ಅಂತ ಹೇಳ್ತಾ ಇದ್ದಾನೆ. I have to go back to my work. See all. Please ವಿಡಿಯೋನ ಲೈಕ್ ಮಾಡಿ. Okay, bye.